ಎಂ.ಕೆ. ಜಗ್ಗೇಶ್ ಮಹೇಶ್ ಅವರಿಗೆ ಮತ್ತು ನಮ್ಮ ರಾಜಕೀಯ ಗುರುಗಳು, ಕೊಪ್ಪಳ ಜಿಲ್ಲಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ನನ್ನ ವಿಜಯ್ ಚೇರ್ಮನ್ ಅವರಿಗೆ ಒಂದು ವಂದಿಸ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ, ಬಹುಜನ ಸಮಾಜ ಪಾರ್ಟಿ ಕಾರ್ಯಕರ್ತರಿಗೆ, ಅಕ್ಬರ್ ಸಾಬ್ ಆಗಿರ್ಬೋದು, ಸಂತೋಷ್ ಅಣ್ಣ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, ನಾಗರಾಜ ಭೀಮಪ್ಪ ಮೇಡಪ್ಪ ಆಗಿರ್ಬೋದು, ಬಸವರಾಜ್ ಹರಿನೂರ್ ಆಗಿರ್ಬೋದು, ನಿಂಗಪ್ಪ ಆಗಿರ್ಬೋದು, ಶಿವಣ್ಣ ಹರಿನೂರ್ ಆಗಿರ್ಬೋದು, ಸಿದ್ದಪ್ಪ ಸಿದ್ದಾಪುರ ಆಗಿರ್ಬೋದು, ಅನೇಕರು ಇವತ್ತು ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರ ಸಮಿತಿ ಇವತ್ತೇನಪ್ಪ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ನಾಯಕರು ಇವತ್ತು ಯುವಕರನ್ನ ಶಂಕರ್ ಸಿದ್ದಾಪುರಗೆ ಟಿಕೆಟ್ ಕೊಡಿ, ಓಡಾಡಿ ಕೆಲಸ ಮಾಡ್ತಾರೆ ಅಂತೇಳಿ ಶಿಫಾರಸು ಮಾಡಿ ನನಗೆ ಟಿಕೆಟ್ ಕೊಡಿಸಿಕೊಟ್ಟ ಜಗ್ಗೇಶ್ ಸರ್ ಮತ್ತು ವಿಜಯ್ ಚೇರ್ಮನ್ ಶಿವಪುತ್ರಪ್ಪ ಮತ್ತು ಮಯೂರಪ್ಪ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಏನಪ್ಪ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಇವತ್ತು ಬಹುಜನ ಸಮಾಜ ಪಾರ್ಟಿ ಸಿದ್ಧಾಂತ ಏನಪ್ಪ ಅಂದ್ರೆ, ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಈ ದೇಶದ ಏನಪ್ಪ ಬಹುಸಂಖ್ಯಾತರಾಗಿರ್ತಕ್ಕಂಥ SC, ST, OBC ಅಲ್ಪಸಂಖ್ಯಾತರಿಗೆ ಏನಪ್ಪ ಸರಿಸಮಾನ ಹಕ್ಕು ಮತ್ತು ಪಾಲನ್ನು ಬಹುಜನ ಸಮಾಜ ಪಾರ್ಟಿ ನೀಡ್ತಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಕುಟುಂಬಕ್ಕೆ ಒಂದು 3 ಎಕರೆ ಭೂಮಿ, ಪ್ರತಿ ಕುಟುಂಬಕ್ಕೆ ಒಂದು ನೌಕರಿ ನೀಡ್ತಕ್ಕಂಥ ಒಂದು ಅಕ್ಕ ಮಾಯಾವತಿ ಅವರನ್ನು ಭರವಸೆ ಕೊಟ್ಟ ಭರವಸೆಯನ್ನು ನಾವು ಈಡೇರಿಸ್ತೀವಿ. ಅಕ್ಕ ಮಾಯಾವತಿ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಅಕ್ಕ ಮಾಯಾವತಿ ಅವರನ್ನ ಪ್ರಧಾನಿ ಮಾಡ್ಬೇಕಂತೇಳಿ ಎಲ್ಲ ಮತದಾರ ಪ್ರಭುಗಳಲ್ಲಿ ನಾನು ದಯಮಾಡಿ ವಿನಂತಿ ಮತ್ತು ಮನವಿ ಮಾಡಿಕೊಳ್ತೇನೆ. ಇವತ್ತು ಬಹುಜನ ಸಮಾಜ ಪಾರ್ಟಿ ಕೊಪ್ಪಳ ಲೋಕಸಭಾ ಮಾತ್ರ ಅಲ್ಲ, ಈ ರಾಜ್ಯಾದ್ಯಂತ ಸುಮಾರು 8ರಿಂದ 10 ಕ್ಷೇತ್ರ ಗೆಲ್ತಕ್ಕಂಥ ಕೆಲಸ ನಾವು ಬಹುಜನ ಸಮಾಜ ಪಾರ್ಟಿ ಕಾರ್ಯಕರ್ತರು ಮಾಡಬೇಕು ಮತ್ತು ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತ ಕೆಲಸ ಈ ಕ್ಷೇತ್ರದ, ಈ ರಾಜ್ಯದ ಮತದಾರ ಪ್ರಭುಗಳು ಮಾಡಬೇಕಂತ.